ಸರ್, ತಾಂಡವನ್ನ ನೋಡ್ಬೇಕಿತ್ತು. ಏ ತಾಂಡವ್, ಇರೋ ಪ್ರಾಬ್ಲಮ್ ಸಾಲದು ಅಂತ ಹೊಸ ಹೊಸ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ಯಾ?
ಯಾಕೆ ನಾನೇನ್ ಮಾಡ್ದೆ?
ಏನ್ ಮಾಡ್ದ? ಅವ್ನ್ ಯಾರೋ ಹೊರಗಡೆ ಮೂವತ್ ಸಾವಿರ ಕೊಡು, ಇಲ್ಲಾಂದ್ರೆ ಕಾರ್ ಗ್ಲಾಸ್ ಹೊಡೆದಾಕ್ತೀನಿ ಅಂತ ಕೂತಿದ್ದಾನೆ. ಕೇಳಿದ್ರೆ ಏನೋ ಅವ್ನ್ ಫ್ರೆಂಡ್ ಫೋನು ಸೀಸ್ ಆಗೋ ತರ ಮಾಡ್ದ್ಯಂತೆ ನೀನು. ಯಾಕೆ ತಾಂಡವ್ ಹೀಗ್ ಮಾಡ್ದೆ?
ಹೀಗೆಲ್ಲ ಮಾಡ್ದೆ ಇನ್ನೇನ್ ಮಾಡ್ಲಿ ಶ್ರೇಷ್ಠ? ನಾನಿಲ್ಲಿ ಬಂದಾಗ್ಲಿಂದ ನಾನು ಬದುಕಿದೀನ ಸತ್ತಿದ್ದೀನ ಅಂತ ಏನಾದ್ರೂ ಕೇಳಿದ್ಯಾ ನೀನು? ನಿನಗೆ ಕನೆಕ್ಟ್ ಆಗ್ಬೇಕು ಅಂತ ಟ್ರೈ ಮಾಡಿ ಮಾಡಿ ಸಾಯ್ತಿದ್ದೆ, ಏನ್ ಮಾಡೋದು? ಅದಕ್ಕೆ ಇವನ ಹತ್ರ ಫೋನ್ ತಗೊಂಡಿದ್ದೆ. ಅಲ್ಲ, ನಾನು ಅರೆಸ್ಟ್ ಆಗಿ ಎಷ್ಟೊತ್ತಾಗಿದೆ, ನನ್ನ ಬಿಡ್ಸ್ಕೊಂಡು ಹೋಗ್ಬೇಕು, ಬೇಗ ಬರ್ಬೇಕು ಅಂತ ಅನ್ಸ್ಲೇ ಇಲ್ವಾ ನಿನಗೆ? ಅಲ್ಲ, ಬರುವಾಗ ಅಟ್ಲೀಸ್ಟ್ ನೀನ್ ಬೇಲ್ ತಗೊಂಡ್ ಬರ್ತೀಯಾ ಅಂತ ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ಕೈ ಬೀಸ್ಕೊಂಡ್ ಬಂದಿದ್ಯಾ?
ತಾಂಡವ್ ಪ್ಲೀಸ್, ನಾನು ಹೇಳೋದನ್ನ ಪೇಷನ್ಸಲ್ಲಿ ಕೇಳು, ಸುಮ್ಮನೆ ಕೂಗಾಡ್ಬೇಡ. ಸದ್ಯದ ಮಟ್ಟಿಗೆ ನೀನ್ ಒಳಗಡೆ ಇರೋದೇ ಒಳ್ಳೇದು ಅಂತ ಅನ್ನಿಸ್ತಾ ಇದೆ. ನೀನ್ ಒಳಗಡೆ ಇದ್ರೆ ನನ್ ಗೇಮ್ಗೆ ಇನ್ನೂ ಅಡ್ವಾಂಟೇಜ್.
What ಗೇಮಾ? ಗೇಮು ಬೇಡ ಏನು ಬೇಡ, ಸುಮ್ಮನೆ ನನ್ನ ಇಲ್ಲಿಂದ ಬಿಡ್ಸ್ಕೊಂಡು ಹೋಗು, ಬೇಲ್ ತಗೊಂಡ್ ಬಾ.
ತಾಂಡವ್ ಪ್ಲೀಸ್, ಸ್ವಲ್ಪ ಪೇಷನ್ಸ್ ಇಂದ ಇರು. ಈ ಶ್ರೇಷ್ಠ ಏನೇ ಮಾಡಿದ್ರು ನೀನ್ ಒಳ್ಳೇದಕ್ಕೆ ತಾನೇ ಮಾಡೋದು.
ಹೌದೌದು, ನನ್ನ ಒಳ್ಳೇದಕ್ಕೆ ಒಳ್ಳೆ ಕೆಲ್ಸಗಳೇ ಮಾಡ್ತೀಯ ನೀನು. ನೀನ್ ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ಎಲ್ ಬಂದ್ ಸೇರಿದೀನಿ ನೋಡು.
ತಾಂಡವ್ ಪ್ಲೀಸ್ ಪೇಷನ್ಸ್ ಇಂದ ಇರು. ಇವಾಗ ಹಾಕೊಂಡಿರೋ ಪ್ಲಾನ್ ಪಕ್ಕ ವರ್ಕ್ ಆಗುತ್ತೆ.
ಹಾ, ಆಗುತ್ತೆ ಆಗುತ್ತೆ. ಇವಾಗ ನಿಮ್ಮನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮ್ ಪ್ಲಾನ್ ಸಕ್ಕತ್ತಾಗಿ ವರ್ಕ್ ಆಗುತ್ತೆ.
ಆದಿಯವರೇ, ಏನ್ ಹೇಳಕ್ ಬಂದ್ರಿ? ಏನೇ ಹೇಳೋದಿದ್ರು ನೇರವಾಗಿ ಹೇಳ್ಬಿಡಿ. ಏನಾದ್ರೂ ಕೇಳಕ್ ಬಂದ್ರಾ? ಭಾಗ್ಯ, ನಾನ್ ಕೇಳಿದ ಪ್ರಶ್ನೆಗೆ ನೀನ್ ಉತ್ತರ ಏನು ಅಂತ ಕೇಳಕ್ ಬಂದ್ರಾ?
ಇಲ್ಲ ಇಲ್ಲ, ಹಾಗೇನೂ ಇಲ್ಲ ಭಾಗ್ಯ. ತಾಂಡವ್ ಅರೆಸ್ಟ್ ಆಗೋಕ್ಕೆ ನಾನು ಕಾರಣ ಅಲ್ಲ, ಅಪ್ಪನೇ ಮಾಡಿದ್ದು. ನೀವೇನು ತಪ್ಪು ತಿಳ್ಕೊಬೇಡಿ.
ತಪ್ಪು ತಿಳ್ಕೊಳ್ಳೋದಾ? ತಪ್ಪು ತಿಳ್ಕೊಳ್ಳೋದೆಲ್ಲ ಏನೂ ಇಲ್ಲ. ಇದ್ಯಾಕೆ ಈ ಥರ ಹೊಸ್ದಾಗಿ ಕೇಳ್ತಿದ್ದೀರಿ? ನಾನೇನು ತಪ್ಪು ತಿಳ್ಕೊಂಡಿಲ್ಲ ಬಿಡಿ.
ಭಾಗ್ಯ, ನೀವಿನ್ನೂ ಏನು
ನೋಡಿ ಆದಿಯವರೇ, ನಿನ್ನೆ ಆಗಿದ್ದನ್ನ ಮರ್ತು ಬಿಡಿ, ನಾನು ಮರ್ತು ಬಿಡ್ತೀನಿ.
ಕಾಮತ್ ಮಾವ ಹೇಳಿದ ಒಂದೇ ಒಂದು ಕಾರಣಕ್ಕೆ ಹಿಂಸೆ ಮಾಡ್ಕೊಂಡು ಇಲ್ಲಿಗೆ ಬರಬೇಡಿ.
ಅಲ್ಲ ಭಾಗ್ಯ, ಎಲ್ಲಾನು ಮರ್ತ್ಬಿಡು ಅಂತಂತಂದ್ರೆ ಏನ್ ಅರ್ಥ?
ಏನ್ ಅರ್ಥ ಅಂದ್ರೆ ಏನ್ ಹೇಳಿ?
ಭಾಗ್ಯ, ನನ್ನ ಮನ್ಸಲ್ಲಿ ಇದ್ದಿದ್ದನ್ನೆಲ್ಲ ಹೇಳ್ಕೊಂಡೆ ಅಂದ ಮಾತ್ರಕ್ಕೆ ನೀವು ಫ್ರೆಂಡ್ ಅಲ್ಲ ಅಂತ ಆಗಲ್ಲ ಅಲ್ಲ? ಯಾವತ್ತಿದ್ರೂ ಫ್ರೆಂಡ್ಶಿಪ್ ಅನ್ನೋದು ಮೊದಲನೇ ಹಂತ, ಪ್ರೀತಿ ಎರಡನೇ ಹಂತ. ನಾನದನ್ನ ಎರಡನೇ ಹಂತಕ್ಕೆ ತಗೊಂಡು ಹೋದೆ. ನೀವು ಭಾಗ್ಯ, ಭಾಗ್ಯ ಅವರೇ, ನಾನೇನಾದರೂ ಇವ್ರಿಗೆ ಹಿಂಸೆ ಮಾಡ್ತಿದ್ದೀನಾ?
ಏನ್ ಶ್ರೇಷ್ಠ, ಬಾರಿ ಗುರ್ರಂತ ಇದೀಯಾ?
ಇನ್ನೊಬ್ರ ಮನೆ ಹಾಳ್ ಮಾಡಿ ಹೇಗ್ ನೆಮ್ಮದಿಯಾಗಿರ್ತಾಳೆ ಹೇಳು?
ಏಯ್, ಜಸ್ಟ್ ಶಟ್ ಅಪ್. ನಿಮ್ ಕೆಲಸ ನೀವ್ ನೋಡ್ಕೊಳ್ರಿ.
ಹೌದು, ತಾಂಡವೆಲ್ಲಿ? ಅವನು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟಿಯಾ?
ಹಾ, ಮಾಡಿರ್ತಾಳೆ ಮಾಡಿರ್ತಾಳೆ ಅಂತವಳೆ ಇವಳು.
ಎಲ್ರಿಗೂ ನಮ್ಮ ಮೇಲೆ ಕಣ್ಣು. ನಾವ್ ಏನ್ ಮಾಡಿದ್ರು ಪ್ರಾಬ್ಲಮ್ ಈ ಡೇಟ್ಸ್ಗೆ. ಇದೆಲ್ಲದಕ್ಕೂ ಒಂದ್ ಸೊಲ್ಯೂಷನ್ ಹುಡುಕ್ಬೇಕು. ನೋಡಿ ಸರ್, ನೀವೇನ್ ಮಾಡ್ತಿರೋ ಗೊತ್ತಿಲ್ಲ, ಕಂಪನಿ ಶೇರ್ ಕೇಸ್ನ ಇನ್ನೂ ಸ್ಟ್ರಾಂಗ್ ಮಾಡಿ. ನಮಗ್ ಬರ್ಬೇಕಾಗಿರೋ ಕಾಂಪೋಸಿಷನ್ ಬರ್ಲೇಬೇಕು. ತಾಂಡವ್ ಕೂಡ ಅರೆಸ್ಟ್ ಆಗಿದ್ದಾನೆ. ನಮಗ್ ಬರ್ಬೇಕಾಗಿರೋ ದುಡ್ಡನ್ನ ಬೇಗ ಬರೋ ತರ ಮಾಡಿ. Please do it fast.
ಇಲ್ಲ, ನಗ್ನಗ್ತಾ ಮಾತಾಡ್ತಾನೂ ಇಲ್ಲ. ಏನೋ ಒಂದು ರೀತಿ ಬ್ಯಾರಿಕೇಡ್ ಹಾಕೊಂಡಿದ್ದಾರೆ. ಅದಕ್ಕೆ ಅನಿಸ್ತು ನಾನು ಹೇಳ್ಕೊಂಡು ತಪ್ಪು ಮಾಡಿದೆ ಅಂತ.
ಮೌನ ಅಂದ್ರೆ ಅವಳು ನಿನ್ ಪ್ರೀತಿನ ಒಪ್ಕೊಂಡಿಲ್ಲ ಅಂತ ಅರ್ಥ ಅಲ್ವಲ್ಲ?
ಇನ್ನೇನು ಅರ್ಥ ಗೆಳತಿ?
ನೋಡು ಫ್ರೆಂಡು, ಅವಳಿಗೆ ಇಷ್ಟ ಇರ್ಲಿಲ್ಲ ಅಂದಿದ್ರೆ ಅಲ್ಲೇ ಹೇಳ್ಬಿಟ್ಟಿರೋಳು, ಇಲ್ಲ ನನಗಿಷ್ಟ ಇಲ್ಲ ಅಂತ. ಆದ್ರೆ ಅವಳು ಏನೂ ಹೇಳಿಲ್ಲ, ಮೌನವಾಗಿದ್ಲು. ಮೌನವಾಗಿದ್ರೆ ಇಷ್ಟ ಇಲ್ಲ ಅಂತ ಅರ್ಥ ಅಲ್ಲ, ಮೌನವಾಗಿದ್ರೆ ಯೋಚನೆ ಮಾಡ್ತಿದ್ದಾಳೆ ಅಂತ ಅರ್ಥ.
ಆದರೂ ಗೆಳತಿ, ಇಷ್ಟು ದಿನ ಬೇಕಾ?
ಫ್ರೆಂಡು, ನಾವು ಹೆಣ್ಮಕ್ಳು ಮುನ್ನೂರು ರೂಪಾಯಿ ಸೀರೆ ತಗೊಳಕ್ಕೆ ಮೂರ್ ತಾಸು ಯೋಚನೆ ಮಾಡ್ತೀವಿ. ಇದು ತಗೊಳ್ಳ, ಅದು ತಗೊಳ್ಳ, ಈ ಬಣ್ಣ ತಗೊಳ್ಳ, ಆ ಬಣ್ಣ ತಗೊಳ್ಳ, ಈ ಡಿಸೈನ್ ತಗೊಳ್ಳ, ಆ ಡಿಸೈನ್ ತಗೊಳ್ಳ. ಏ ಅಂಥದ್ದು ಭವಿಷ್ಯದ ನಿರ್ಧಾರ ತಗೋಬೇಕು ಅಂದಾಗ ಅಷ್ಟು ಬೇಗ ತಗೊಂಡ್ಬಿಡ್ತಾರ? ಸಮಯ ಬೇಡವಾ ಅವ್ರಿಗೆ? ಎಲ್ಲ ಇವಾಗ್ಲೇ ಆಗ್ಬಿಡ್ಬೇಕು ಅಂದ್ರೆ ಹೇಗೆ ಫ್ರೆಂಡು?
ಸರಿ, ನನ್ನ ಹತ್ರ ಹೇಳೋದಕ್ಕೆ ಸಮಯ ಬೇಕು, ಒಪ್ಕೊಳ್ತೀನಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಆದರೂ ಹೇಳ್ಕೊಬೋದಲ್ವಾ? ಹಾಂ, ಒಂದು ಕೆಲಸ ಮಾಡಿ ಗೆಳತಿ, ನೀವೇ ಹೋಗಿ ಭಾಗ್ಯನ ಹತ್ರ ಕೇಳಿ ಎಸ್ ಆರ್ ನೋ ಅಂತ.
ಹ್ಮ್ ಹಾಗೆಲ್ಲ ಮಾಡಬಾರ್ದು ಫ್ರೆಂಡು. ಅವಳಿಗೆ ಅವಳಿಗೆ ಅದು ಸಮಯ ಕೊಡಬೇಕು. ಭಾಗ್ಯ ಈ ವಿಷಯದಲ್ಲಿ ಅಂತ ಅನ್ಕೋಬೇಡ, ಯಾವುದೇ ವಿಷಯ ಇರಲಿ ಅವಳು ಯಾವತ್ತೂ ಗಡಿಬಿಡಿಲಿ ನಿರ್ಧಾರ ತಗೊಳ್ಳಲ್ಲ. ಹಾಗಿರ್ಬೇಕಾದ್ರೆ ನಾನು ಒತ್ತಾಯ ಮಾಡೋದು ತಪ್ಪಾಗತ್ತೆ ಫ್ರೆಂಡ್.
ಏನೋ ಗೆಳತಿ, ನನಗಂತೂ ತುಂಬಾನೇ ಭಯ ಆಗ್ತಿದೆ.
ಫ್ರೆಂಡು, ಈ ಕುಸ್ಮನ್ ಸೊಸೆ ಗಟ್ಟಿಗಿತ್ತಿ, ಅವಳನ್ನ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಅವಳು ಮದುವೆ ಆದವಳು, ಸಂಸಾರ ನಡೆಸ್ತಿರೋಳು, ಇಬ್ರು ಮಕ್ಕಳಿದ್ದಾರೆ. ನೀ ಬರೀ ಭಾಗ್ಯನಲ್ಲ, ಅವಳ ಅಪ್ಪ ಅಮ್ಮನ, ಅವಳ ಮಕ್ಕಳನ್ನ ಎಲ್ಲಾರನ್ನೂ ಗೆಲ್ತಾ ಬಾ, ಆಗ ಭಾಗ್ಯ ಒಪ್ಕೋತ.
ಅಂದ್ರೆ ಗೆಳತಿ, ನಿಮ್ಮ ಮಾತಿನ ಅರ್ಥ ನಾನಿವಾಗ ತನ್ವಿ ತನ್ಮಯ ಹತ್ರ ಮಾತಾಡ್ಬೇಕಾ?
ಹೌದು, ಆದ್ರೆ ನೀ ನೇರವಾಗಿ ಮಕ್ಕಳ ಹತ್ರ ಹೋಗಿ ನೋಡಿಪ್ಪ ನಾನು ನಿಮ್ಮ ಅಮ್ಮನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ರೆ ಅವ್ರು ಹೆದರ್ಕೊಂಡ್ಬಿಡ್ತಾರೆ. ಸಣ್ಣ ಮಕ್ಕಳಲ್ವಾ, ಹೇಗ್ ತಗೋತಾರೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಅದಕ್ಕೆ ದಿಢೀರಂತ ಹೋಗಿ ವಿಷಯ ಹೇಳೋದು ಬೇಡ, ನಿಧಾನವಾಗಿ ಕ್ರಮೇಣವಾಗಿ ಅವ್ರನ್ನ ಗೆಲ್ಲೋ ಪ್ರಯತ್ನ ಮಾಡಬೇಕು. ನೋಡು ಫ್ರೆಂಡು, ಪ್ರೀತಿನ ಗೆಲ್ಲಬೇಕು ಅಂದ್ರೆ ನೀನು ಪ್ರೀತಿಸಿದ್ರೆ ಅಷ್ಟೇ ಸಾಲದು, ಪ್ರೀತಿಸಿದವ್ರಿಗೋಸ್ಕರ ನೀನು ಕಾಯ್ಬೇಕು, ಅವ್ರನ್ನ ಒಲಿಸ್ಕೋಬೇಕು, ತಾಳ್ಮೆ ಇರಬೇಕು. ಆವಾಗ್ಲೇ ನೀನು ಪ್ರೀತಿಲಿ ಗೆಲ್ಲೋದು. ಈಗ ಗೊತ್ತಾಯ್ತಾ ಯಾಕೆ ಪ್ರೀತಿಲಿ ಗೆದ್ದೋರ್ಕಿಂತ ಸೋತೋರೇ ಜಾಸ್ತಿ ಇದ್ದಾರೆ ಅಂತ?
ಅಣ್ಣ, ಏನ್ ಹೇಳ್ತಿದ್ಯಾ ನೀನು? ಮತ್ತೆ ಪ್ರೀತಿ ಗೀತಿ ಅಂತ ಶುರು ಮಾಡ್ಕೊಂಡಿದ್ದಾನ ಈ ಆದಿ?
ಹ್ಮ್, ನನಗೂ ಗೊತ್ತಿರ್ಲಿಲ್ಲ
ಯಾರಂತೆ ಹುಡುಗಿ?
ಯಾರು ಅಂತ, ನನಗೂ ಇನ್ನೂ ಗೊತ್ತಿಲ್ಲ ಮೀನಾಕ್ಷಿ. ಆದ್ರೆ ಒಂದು ಮಾತಂತೂ ಸತ್ಯ, ಅವನು ಲವ್ ಮಾಡ್ತಾ ಇರೋ ವಿಷಯ ನಿಜ.
ಅಣ್ಣ, ಅವ್ನು ನಿಜವಾಗ್ಲೂ ಪ್ರೀತಿಸ್ತಿದ್ದಾನೆ ಅಂತ ನನಗನ್ನಿಸ್ತಾ ಇಲ್ಲ.
ಯಾಕಮ್ಮ?
ಅಂದ್ರೆ ಮದ್ವೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವನು ಸುಳ್ಳು ಹೇಳ್ತಿದ್ದಾನೆ ಅಂತ ಅನಿಸ್ತಿದೆ.
ಇಲ್ಲಮ್ಮ ಮೀನಾಕ್ಷಿ, ಅವನು ಯಾವುದೇ ವಿಷಯದಲ್ಲಿ ಸುಳ್ಳು ಹೇಳಿದ್ರು ಪ್ರೀತಿ ವಿಷಯದಲ್ಲಿ ಸುಳ್ಳು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವನು ಯಾವಾಗಲೂ ಪ್ರಾಮಾಣಿಕ. ಜೊತೆಗೆ ಅವನ ಕಣ್ಣೇ ಅದನ್ನೆಲ್ಲ ಹೇಳ್ತಿತ್ತು.
ಹಾಗಿದ್ರೆ ಹುಡುಗಿ ಯಾರು ಅಂತ ಯಾಕೆ ಹೇಳ್ತಿಲ್ಲ ಅವನು?
ಆ ಹುಡುಗಿ ಮೊದಲು ಒಪ್ಕೊಳ್ಳಿ, ಆಮೇಲೆ ನಾನೇ ಹೇಳ್ತೀನಿ ಅಂತ ಹೇಳ್ದ.
ತಾನೇ ಕಿಲಾಡಿ ಅಂದ್ಕೊಂಡಿದ್ದಾನೆ. ನಾನು ಅವ್ರ ಅಪ್ಪ. ಹುಡುಗಿ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ನಾನು ಒಂದು ಪ್ಲಾನ್ ಮಾಡಿದ್ದೀನಿ.
ಪ್ಲಾನ? ಏನ್ ಪ್ಲಾನು?
ಏನಿಲ್ಲ ಮೀನಾಕ್ಷಿ, ಭಾಗ್ಯ ಹತ್ರ ವಿಷಯ ತಿಳ್ಕೊಳಕ್ ಹೇಳ್ತೀನಿ. ಅವಳ ಹತ್ರ ಅವನೆಲ್ಲ ವಿಷಯ ಹೇಳೇ ಹೇಳ್ತಾನೆ. ಓ, ಬಂದ್ರಲ್ಲ ಸಾಹೇಬ್ರು.
ಏನಾದಿ, ಅಣ್ಣ ಹೇಳ್ತಿರೋದು ನಿಜನಾ? ಯಾರನ್ನೋ ಪ್ರೀತಿ ಮಾಡ್ತಿದ್ಯಂತೆ?
ಎಸ್ ಅತ್ತೆ, ಹೌದು, ನಾನು ಪ್ರೀತಿ ಮಾಡ್ತಾ ಇರೋದು ನಿಜ.
ಸೂಪರ್ ಆದಿ, ಹಾಗಿದ್ರೆ ಇನ್ನು ಮದ್ವೆನೆ?
ಅತ್ತೆ ಹೋಲ್ಡ್ ಆನ್ ಹೋಲ್ಡ್ ಆನ್, ಇಷ್ಟು ಬೇಗ ಎಲ್ಲ ಆಗಲ್ಲ, ನಂಗೆ ಸ್ವಲ್ಪ ಸಮಯ ಬೇಕು. ಹುಡುಗಿ ಒಪ್ಕೋಬೇಕು, ಆಮೇಲೆ ಎಲ್ಲ ಅಲ್ವಾ?
ಸರಿ, ಹುಡುಗಿ ಯಾರು ಅಂತ ಹೇಳು, ನಾವೇ ಹೋಗಿ ಒಪ್ಪಿಸ್ತೀವಿ.
ಅಯ್ಯೋ ನೋ ನೋ ನೋ, ಅಷ್ಟೆಲ್ಲ ಅವಸರ ಬೇಡ. ಹುಡುಗಿ ಎಷ್ಟು ಬೇಕೋ ಅಷ್ಟು ಟೈಮ್ ತಗೊಳ್ಳಿ, ನೋ ಇಶ್ಯೂಸ್. ಆದರೆ ಹುಡುಗಿ ಒಪ್ಕೊಂಡ್ಮೇಲೆ ನೀವು ನೋ ಅನ್ಬಾರ್ದು ಅಷ್ಟೆ.
ನಾವ್ಯಾಕೆ ಹಾಗೆ ಹೇಳ್ತೀವಿ? ನಿನ್ ಮದ್ವೆ ಆದ್ರೆ ಸಾಕು ನಮ್ಗೆ. ಹುಡುಗಿ ಯಾರೇ ಆಗಿರ್ಲಿ, ಯಾವ ಜಾತಿ ಧರ್ಮನೇ ಆಗಿರ್ಲಿ, ನಮ್ಗೇನು ಮ್ಯಾಟರ್ ಆಗಲ್ಲ.
ಇಷ್ಟು ಕಾನ್ಫಿಡೆನ್ಸ್ ಕೊಟ್ಟರೆ ಸಾಕತ್ತೆ, ಹುಡುಗಿ ಒಪ್ಕೊಂಡ್ಮೇಲೆ ನಾನೇ ಬಂದು ಹೇಳ್ತೀನಿ.
ಹ್ಮ್ ಅಣ್ಣ, ಎಕ್ಸೈಟ್ಮೆಂಟ್ ತಡ್ಕೊಳಕ್ಕೆ ಆಗ್ತಿಲ್ಲ, ಈಗ್ಲೇ ಬಾಗಿನ ಫೋನ್ ಮಾಡು.